ನನ್ನ ಹೆಸರು ದಶರಥ್ ಅಂತ. ನಾನು ಸೃಷ್ಟಿ ಅಕಾಡೆಮಿ ಎಂಬ ಇನ್ಸ್ಟಿಟ್ಯೂಷನ್ದಿಂದ ಇಲ್ಲಿ ಬಂದಿದ್ದೇನೆ. ಇಲ್ಲಿ ನಾನು ನನ್ನ ಮೊದಲನೇ ಹಿಡಿದು ಒಂದು ಕನಸಿತ್ತು. ಎಲ್ಲ ನಾವು ನೈನ್ತ್ ಸ್ಟ್ಯಾಂಡರ್ಡ್ದಾಗ ಆಗಲೇ ಓದಿದ್ದೀವಿ, ಈ ಸ್ಪಾಂಜಸ್, ಪೋರಿಫೆರಾ ಇವೆಲ್ಲ ನೋಡ್ಬೇಕಂತ ಆಸೆ ಇತ್ತು. ಆದರೆ ಈ ಇನ್ಸ್ಟಿಟ್ಯೂಷನ್ ಇದು ಇನ್ಸ್ಟಿಟ್ಯೂಷನ್ಗೆ ಬಂದಿದ ನಂತರ ನಾನು ಇದೆಲ್ಲ ನೋಡಿದೆ, ಇದೆಲ್ಲ ಚೆನ್ನಾಗೈತಿ. ಇಲ್ಲಿ ನವೀನ್ ಸರ್ ಎಲ್ಲ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದಾರೆ. ಇಲ್ಲಿ ಅತ್ಯಂತ ದೊಡ್ಡ ಕರ್ನಾಟಕದಲ್ಲಿ ಜೂಲಾಜಿ ಇದೆ. ಮತ್ತು ನೆಕ್ಸ್ಟ್ ಸ್ಕೆಲೆಟನ್ ನೋಡಿದೀವಿ. ಎಲ್ಲ ಪ್ರತಿಯೊಂದು ಜೀವಿ ಎರಡು ಸಾವಿರಕ್ಕಿಂತ ಹೆಚ್ಚು ಜೀವಿಯನ್ನು ನಾವಿಲ್ಲಿ ನೋಡಿದ್ದೀವಿ. ನೆಕ್ಸ್ಟ್ ಇಲ್ಲೆಲ್ಲ ಸಮುದ್ರ ಪ್ರಾಣಿ ಎಲ್ಲ, ಕೋಳಿಗಳು ಎಲ್ಲ, ಬಾತುಕೋಳಿ ಎಲ್ಲ ಇದೆ. ಮತ್ತಿಲ್ಲಿ ಹಾವು, ಕಾಳಿಂಗ, ಅಲ್ಲಿ ಕಾಳಿಂಗ ಹಾವು ಇದೆ. ಮತ್ತು ನೆಕ್ಸ್ಟ್ ಹೆಚ್ಚಿಗಿದೆ ಇಲ್ಲಿ ಸ್ಪೊಂಜಿಫೆರಾ ಹೆಚ್ಚಿಗಿದೆ ಇಲ್ಲಿ. ಮತ್ತು ಇಲ್ಲಿ ಸರ್ ಚೆನ್ನಾಗಿ ತುಂಬ ಚೆನ್ನಾಗಿ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದರು. ಇದರಿಂದ ನಾವು ಸ್ವಲ್ಪ ನಾಲೆಜ್ ತಗೊಂಡಿದ್ವಿ. ಇದು ಮುಂದಿನ ಜನ್ರೇಷನ್, ಇದು ಯಾರು ಸೈನ್ಸ್ ಮಾಡ್ತಿರಲ್ಲ ಅವ್ರಿಗೆ ಮೇನ್ ಇದು ಇಷ್ಟ ಅಂದ್ರೆ ಮುಂದೆ ಟಾಪಿಕ್ ಬರೋದು ಇದು. ನೆಕ್ಸ್ಟ್ ಆರು ಮೂರು ತಿಂಗಳು ಕೂಸನ್ನು ನಾವು ನೋಡಿದ್ವಿ. ನೆಕ್ಸ್ಟ್ ಬ್ರೇನ್ ಇದೆ ಇಲ್ಲೆಲ್ಲ. ನೆಕ್ಸ್ಟ್ ಮುಂದೆ ಸೈನ್ಸ್ ಯಾರು ಮಾಡ್ತಾರಲ್ಲ ಅವ್ರಿಗೆ ತುಂಬ ತುಂಬ ಹೆಲ್ಪ್ಫುಲ್ ಇದೆ ಇದು ಅವರಿಗೆ. ಯಾಕಂತಂದ್ರೆ ಅವರು ಸರ್ಜರಿ ಮಾಡ್ತಿರ್ತಾರಲ್ಲ, ಇವೆಲ್ಲ ಪ್ರಾಣಿಗಳನ್ನ ಅವ್ರು ಸರ್ಜರಿ ಮಾಡ್ಬೋದು. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ತಳವಾರ್ ಅಂತ, ಸೃಷ್ಟಿ ಅಕಾಡೆಮಿ ಧಾರವಾಡ. ನಾವು ನಿಜಕ್ಕೂ ಹೊರ ಜಗತ್ತಿನಲ್ಲಿ ಸಾಕಷ್ಟು ಪ್ರಾಣಿಗಳನ್ನ ನೋಡಿದ್ದೀವಿ, ಆದ್ರೆ ಈ ರೀತಿಯಾಗಿರ್ತಕ್ಕಂಥ ಪ್ರಾಣಿಗಳನ್ನ ನಾವು ನಿಜಕ್ಕೂ ನೋಡ್ತಿದ್ವಿ ಗೊತ್ತಿಲ್ಲ. ಬಟ್ ಈ ಒಂದು ಅವಕಾಶ ಸಿಕ್ಕಿರೋದ್ರಿಂದ ಇಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂಥ ಪ್ರಾಣಿಗಳನ್ನ ನಾವು ನೋಡಿದ್ವಿ. ನಂಗೆ ಅದರಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಾಣಿ ಅನಿಸಿದ್ದು ಏನಪ್ಪ ಅಂತಂದರೆ ಒಂಬತ್ತು ತರಹದ ಮೆದುಳು ಇರ್ತಕ್ಕಂಥ ಪ್ರಾಣಿ. ನಮ್ಮ ಒಂದು ಮೆದುಳಿದ್ದೇ ನಾವು ಇಷ್ಟೆಲ್ಲ ಇದು ಮಾಡ್ತೀವಿ, ಬಟ್ ಒಂಬತ್ತು ಥರ ಇರ್ತಕ್ಕಂಥ ಪ್ರಾಣಿಗಳು ಎಷ್ಟೊಂದು ಇದು ಶಾರ್ಪ್ ಇರ್ಬೋದು ಅನ್ನೋದು ಇದರಿಂದ ನಾವು ತಿಳ್ಕೊಂಡ್ಬಿಟ್ವಿ. ಸೊ ಈ ಥರ ನಮಗೊಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನವೀನ್ ಸರ್ ಆಗಿರ್ಬೋದು ಹಾಗೂ ಈ ಕೆ ಸಿ ಡಿ ಕಾಲೇಜಿನ ಪ್ರಾಚಾರ್ಯರಾಗಿರ್ಬೋದು, ಸೊ ಅವರೆಲ್ಲರಿಗೂ ಕೂಡ ಏನಪ್ಪ ನಮ್ಮ ಮಕ್ಕಳಿಗೆ ಈ ಥರ ಒಂದು ಅವಕಾಶವನ್ನು ಕೊಟ್ಟು ಎಲ್ಲ ರೀತಿಯಾಗಿರ್ತಕ್ಕಂಥ ಪ್ರಾಣಿಗಳನ್ನು ನೋಡಲಿಕ್ಕೆ ಮತ್ತು ಅದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಸಂಸ್ಥೆಗೂ ಹಾಗೂ ನಮ್ಮ ಈ ಸಂಸ್ಥೆಗೂ ಕೂಡ ದ ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತು ಮುಗಿಸಿ. ನಮಸ್ಕಾರ.
Good afternoon to everyone. I am Sarthak Karade and I am from uh, Srushti Academy, Dharwad. And today we have all come here, uh, came here to K C D Museum, and uh, especially we came to uh, particularly we came to zoology part, and it is a famous and it is the one of the biggest and uh, all the informative museum in Karnataka. And in uh, here we have seen a lot of different types of animals, birds and other insects, all other things. And in this we have learned very much from this museum. And here uh, our main informer and uh, he gave knowledge us to uh, gave knowledge to us about all the animals and ins- uh, insects which were pre- uh, preserved and how they were preserved and how they were and how they were uh, how they are helpful to the peoples. And uh, informer who is Pat, uh, Naveen Pattimani sir, and he uh, he has gave knowledge, lots of knowledge to us, and we have gained lots uh, lots lots of uh, knowledge from this museum. Thank you.
ನನ್ನ ಹೆಸರು ಪವನ್. ನಾನು ಸೃಷ್ಟಿ ಅಕಾಡೆಮಿಲಿಂದ ಬಂದೆ. ಇಲ್ಲಿ K C D zoology museum ಏನೈತಿ, ಭಾಳ ಇದೈತಿ. ಅದು ಇರಲಿ, ಇಲ್ಲಿ ಭಾಳ ಪ್ರಾಣಿಗಳನ್ನು ಅವೆಲ್ಲ ಸತ್ತಿದ್ದ ಪ್ರಾಣಿಗಳನ್ನು ಅವು ಎರಡು ನೂರು ಮುನ್ನೂರು ವರ್ಷಗಟ್ಟಲೆ ಪ್ರಿಸರ್ವ್ ಮಾಡಿಡೋದು ಅಂತಂದ್ರೆ ಸಾಮಾನ್ಯ ಕೆಲಸ ಅಲ್ಲ. ಅದು ಮಾಡೋದು, ಅದನ್ನು ಮಾಡಕ್ಕೆ ಸರ್ ಅದಾರ ಇಲ್ಲಿ, ನವೀನ್ ಸರ್ ಅಂತಂದು. ಅವರು ಅವರು ಅವ್ರು ನಮ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟರೆ ಹೆಂಗೆ ನಾವು ಇದು ಎಲ್ಲ ಪ್ರಾಣಿಗಳು ಹೆಂಗಿರ್ತಾವೆ, ಅವು ಅವ್ರ ಅವು ಫಂಕ್ಷನ್ಸ್ ಹೆಂಗೆ ಅದಾವೆ, ಅವು ಎಲ್ಲ ಹೆಂಗೆ ಜೀವಿಸ್ತಾವೆ ಅಂತಂದು ಹೇಳಿದ್ರೆ, ಅವು ಪ್ರಿಸರ್ವ್ ಮಾಡಿಟ್ಟಿದ್ದು ಅವು ಎಷ್ಟೆಷ್ಟು ಕಾಲ ಬಾಳ್ತಾವು, ನಾವು ಇದನ್ನು ಪ್ರಿಸರ್ವ್ ಮಾಡಿಟ್ವಪ್ಪ ಅಂತಂದ್ರೆ ನಾವು ನಮ್ಗೆ ಅದು ಅದರಲ್ಲಿ ಏನು ಉಪಯೋಗ ಐತಿ, ಇಲ್ಲಿ ಕ ಇಲ್ಲಿ ಯಾರು ಮೆಡಿಕಲ್ ಸ್ಟೂಡೆಂಟ್ಸ್ ಇರ್ತಾರೆ ಅವರಿಗೆಲ್ಲ ಇದು ಎಲ್ಪ್ ಆಗುತ್ತೆ ಈ ಮ್ಯೂಸಿಯಮ್. ಮತ್ತು ಇಲ್ಲಿ ಇರುವಂಥ ಎಲ್ಲ ಪ್ರಾ ಈಗ ಟೈಗರಿಂದ ಕಬ್ಬಿತ್ತು, ಮತ್ತು ಇದು ಫೀಟಸ್, ಇದು ಗರ್ಭಕೋಶದೊಳಗಿರೋ ಫೀಟಸ್ ಇತ್ತು. ಅದು ತ್ರೀ ಮಂತ್ಸಿಂದ ಒಂದಿತ್ತು, ಮತ್ತು five five to six month ಒಳಗೆ ಇದ್ದಿದ್ದು ಒಂದು ಫೀಟಸ್ ಇತ್ತು, ಅದನ್ನು ತೋರಿಸಿದ್ರು. ನೆಕ್ಸ್ಟ್ ನಮಗೆ ಈಗಲ್ ಅವೆಲ್ಲ ತೋರಿಸಿದ್ರು. ನೆಕ್ಸ್ಟ್ ಹುಲಿ ಹುಲಿ ಕಬ್ಬು ತೋರಿಸಿ ಇತ್ತು, ಅದು ಅದು ಪ್ರಿಸರ್ವ್ ಮಾಡಿ ಇಟ್ಟಿದ್ದಿತ್ತು. ಕೋಬ್ರಾ ಕೋಬ್ರಾ ಮತ್ತು ಅನಕೊಂಡ ಅವೆಲ್ಲ ಪ್ರಿಸರ್ವ್ ಮಾಡಿ ಇಟ್ಟಿದ್ರು.
ಎಲ್ಲ ತೋರಿಸಿದ್ದಕ್ಕೆ ನವೀನ್ ಸರ್ ಮತ್ತು thanks.
ನನ್ನ ಹೆಸರು ಜಯರಾಜ. ನಾನು ಧಾರವಾಡ ಸೃಷ್ಟಿ ಅಕಾಡೆಮಿಲಿಂತ್ರ ಬಂದೀನಿ. ಇಲ್ಲಿ ನಾ ಕೆ ಸಿ ಡಿ ಒಳಗೆ ಜಿಯಾಲಜಿ ಮ್ಯೂಸಿಯಮಿಗೆ ಬಂದಿದ್ದೆ. ಇಲ್ಲಿ ಫಸ್ಟ್ ಅವ್ರು ನವೀನ್ ಸರ್ ಅಂತ ಇದ್ರು. ಅವ್ರು ನವೀನ್ ಸರ್ ಇದ್ರ ಹಿಸ್ಟ್ರಿ, ಈ K C D geology ಮ್ಯೂಸಿಯಮಿನ history ಎಲ್ಲ ಹೇಳಿದ್ರು. ಹಿಸ್ಟ್ರಿ ಅಂದ್ಮ್ಯಾಗ ಆಮ್ಯಾಗ ಅವು ಅಲ್ಲಿದ್ದಿದ್ದು ಮಾಡಲ್ಸ್ ತೋರ್ಸಕತ್ರು. ಫಸ್ಟ್ಲಿ ಅವರು ಅವು ಹೆನ್ಸ್ ತೋರಿಸಿದ್ರು, ಆಮ್ಯಾಗ ಸಿ ಮ್ಯಾಮಲ್ಸ್ ಅವು ಎಲ್ಲ ತೋರಿಸಿದ್ರು. ಆಮ್ಯಾಗ ಅಲ್ಲಿ ಈ ನಾವು ಇಲ್ಲಿ ಪ್ರಿಸರ್ವ್ ಎದಕ್ಕೆ ಮಾಡಿಡ್ಬೇಕಂದ್ರೆ, ಈಗ ನಾವು ಮುಂದಿನ ಜನ್ರೇಷನ್ಗೆ ಯಾವ್ದಾರ ಸ್ಪೀಸೀಸ್ ಇರಲಿಲ್ಲ ಅಂದ್ರೆ, ಸ್ಪೀಸೀಸ್ ಜನ್ರೇಟ್ ಆಗಲಿಲ್ಲ ಅಂದ್ರೆ ಅವರಿಗೆ ಇಂಥ ಹಿಂದೆ ಈ ಸ್ಪೀಸೀಸ್ ಇತ್ತು ಅನ್ನೋದು ಗೊತ್ತಾಗತ್ತೆ. ಅದಕ್ಕೆ ನಾವು ಇದು ಪ್ರಿಸರ್ವ್ ಮಾಡಿಡ್ಬೇಕು. ಮತ್ತು ಯಾರು ಮೆಡಿಕಲ್ ಸ್ಟೂಡೆಂಟ್ ಹಿಂಗೆ ಇದ್ರ ಇದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಇಲ್ಲಿ ಬಂದು ಭೇಟಿಯಾಗಿ ತಿಳ್ಕೊಬೋದು. ಇದು ಕರ್ನಾಟಕ ಒಳಗೆ ದೊಡ್ಡ ಮ್ಯೂಸಿಯಮ್. ಮತ್ತು ಇಲ್ಲಿ ಈ ಮ್ಯೂಸಿಯಂ ಒಳಗೆ ಎಲ್ಲ ಥರ ಅದಾವು. ಮತ್ತು ಇಲ್ಲಿ ಇದ್ರ ಎಲ್ಲ ಮ್ಯೂ ಅದ್ರ ಬಗ್ಗೆ ಸ್ಪೆಸಿಫಿಕ್ ಮಾಹಿತಿ ಕೊಟ್ಟರು. ಮತ್ತು ಇಲ್ಲಿ ಎನಿಮಲ್ಸ್ ಇದು ಎನಿಮಲ್ಸ್ ಸ್ಕಲ್ ಅವೆಲ್ಲ ಇಟ್ಟಿದ್ರು. ಮತ್ತು ಇದು ಎನಿಮಲ್ಸ್ ಇದು ಸ್ಕೆಲ್ಟನ್, ಹ್ಯೂಮನ್ ಸ್ಕೆಲ್ಟನ್ ಒಳಗೆ ಡಿಫ್ರೆನ್ಸಿಯೇಟ್ ಏನು ಅವೆಲ್ಲ ಹೇಳ್ಕೊಟ್ರು. ಮತ್ತು ಪಾಯ್ಸನಸ್ ಸ್ನೇಕ್ ಯಾವುದು, ಇದು ಕಿಂಗ್ ಕೋಬ್ರಾ ಮತ್ತು ಎಲ್ಲ ತೋರಿಸಿದ್ರು. ಆಮ್ಯಾಗ ಅವು ಗರ್ಭದಲ್ಲೇ ಸತ್ತಿರ್ತಕ್ಕಂಥ ಅವು ಫೀಟಸ್ನ ತೋರಿಸಿದ್ರು. ಅದು ಎಲ್ಲ ಬಗ್ಗೆ ನವೀನ್ ಸರ್ ಚಲೋ ಮಾಹಿತಿ.
ನನ್ನ ಹೆಸರು ಶಿವಕುಮಾರ್ ತಂದೆ ಬಸವರಾಜ್. ನಾವು ಬಂದಿದ್ದು ಸೃಷ್ಟಿ ಅಕಾಡೆಮಿದಿಂದ ಸೃಷ್ಟಿ ಅಕಾಡೆಮಿಯಿಂದ ಧಾರವಾಡ. ನಾವು ಇವತ್ತು ಕೆ ಸಿ ಡಿ ಪ್ರಾಣಿ ಸಂಗ್ರಹಾಲಯದಲ್ಲಿ ಬಂದಿದ್ದೇವೆ. ನಾವು ನಮಗೆ ಏನೇನೋ ಅನಿಸಿದೆ, ಚೋಳಗಳು ಮರಿ ಹಾಕಿದ ಮೇಲೆ ಅವು ಸಾಯ್ತವೆ, ಮರಿಗಳು ತಾಯಿನ ತಿಂತವಂತ. ಸರ್ ನವೀನ್ ನವೀನ್ ಪ್ಯಾಟಿಮನಿ ಸರ್ ನಮಗೆಲ್ಲ ತಿಳಿಸಿದರು. ಮತ್ತು ಮೂರು ತಿಂಗಳದ್ದು ಕೂಸು, ಐದು ಮತ್ತು ಆರು ತಿಂಗಳದ್ದು ಕೂಸನ್ನು ತೋರಿಸಿದ್ರು. ಮತ್ತು ಮೆನ್ಸ್ ಮೆನ್ಸ್ ಸ್ಕೆಲಿಟನ್ ಆಗಿರ್ಬೋದು, ವುಮೆನ್ಸ್ ಸ್ಕೆಲಿಟನ್ ಯಾವ ಥರ ಕಂಡುಹಿಡಿಬೋದು ಅಂತಂದು ತೋರಿಸಿದ್ರು. ಮತ್ತು ಮತ್ತು ಹಾವುಗಳು ಹಾವುಗಳ ಇದು ತಳಿಗಳನ್ನು ನೋಡಿದ್ವಿ ಸರ್. ಸಮುದ್ರದ ಕೆಳಗಿರುವ ಲವಣಗಳು ಮತ್ತು ಕಪ್ಪೆ ಚಿಪ್ಪುಗಳು, ಬೇರೆ ಬೇರೆ ಥರ ಕೋಳಿಗಳು ಮತ್ತು ಬಾ ಪ್ರಾಣಿಗಳು ಸರ್. ಹಾರುವ
ಹಾಂ.
ಸರ್. ಮತ್ತು ದೊಡ್ಡ ದೊಡ್ಡ ಅವು ನಾವು ಹೇಗೆ ಅದು ಗಂಡು ಗಂಡು ನವಿಲು ಕಂಡುಹಿಡಿಯೋದು, ಹೆಣ್ಣು ನವಿಲು ಕಂಡುಹಿಡಿಯೋದು, ಮತ್ತು ಬೇರೆ ಬೇರೆ ತರಹದ ಮೀನುಗಳು, ಹದ್ದುಗಳು.
ಅತಿ ಅತಿ ಹೆಚ್ಚು ಮೆದುಳು ಮತ್ತು ಹೃದಯ ಹೊಂದಿರುವ ಪ್ರಾಣಿಗಳು. Thank you sir.